ಎಲ್ಲರಿಗೂ ನಮಸ್ಕಾರ. Rugveda ಸ್ಪರ್ಧಾ ಪಾಠ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರುವಂತಹ ಎಸ್ ಡಿ ಎ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಇಂದಿನ ವಿಡಿಯೋದಲ್ಲಿ ನಾವು ಬಿಡಿಸೋಣ. ಮುಂದೊಂದು ದಿನ ಈ ಪ್ರಶ್ನೆ ಪತ್ರಿಕೆ ಎಲ್ಲರಿಗೂ ಉಪಯುಕ್ತವಾಗಬಹುದು. ಮೊದಲನೆಯ ಪ್ರಶ್ನೆಯನ್ನು ನೋಡುತ್ತಾ ಹೋಗೋಣ ಬನ್ನಿ. ಭಾರತಕ್ಕೆ ಭೇಟಿ ನೀಡಿದ ಚೈನಾ ಯಾತ್ರಿಕರು ಆ ಕಾಲದ ಕೆಲವು ಘಟನೆಗಳ ಬಗ್ಗೆ ಮಾಡಿರುವ ನಮೂದುಗಳು ವಿವಿಧ ಸಾಮ್ರಾಜ್ಯಗಳ ಕಾರ್ಯವೈಖರಿಯ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ಒದಗಿಸುತ್ತವೆ. ಅಂಥವರಲ್ಲಿ ಭಾರತಕ್ಕೆ ಭೇಟಿಯಿತ್ತ ಮೊದಲನೇ ಚೀನಾ ಯಾತ್ರಿಕ ಯಾರು? ಆಪ್ಷನ್ಸ್: ಫಾಹಿಯಾನ್, ಹುಯೆನ್ಸ್ತಾಂಗ್, ಎ ಜಿಂಗಾ, ಲಿ ಡವ್ಯಾನ್. ಸರಿಯಾದ ಉತ್ತರ ಫಾಹಿಯಾನ್. ಮುಂದಿನ ಪ್ರಶ್ನೆ, ಗಜನಿ ಮಹಮ್ಮದನ ಆಕ್ರಮಣವನ್ನು ಎದುರಿಸಿದವರಲ್ಲಿ ಮೊದಲ ಭಾರತೀಯ ದೊರೆ ಯಾರು? ಆಪ್ಷನ್ಸ್: ಗಹಡವಾಲ್ ಮನೆತನದ ಜಯಚಂದ್ರ, ಶಕದೊರೆ ಜಯಪಾಲ್, ಪೃಥ್ವಿರಾಜ್ ಚೌಹಾನ್, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಶಕದೊರೆ ಜಯಪಾಲ್. ಮುಂದಿನ ಪ್ರಶ್ನೆ, ಭಾರತದಲ್ಲಿನ ಬ್ರಿಟಿಷರ ಸಾರ್ವಭೌಮತ್ವಕ್ಕೆ ಫ್ರೆಂಚರು ಹಾಕಿದ ಸವಾಲು ಈ ಕೆಳಗಿನ ಯಾವ ಯುದ್ಧದಿಂದ ಕೊನೆಗೊಂಡಿತು? ಆಪ್ಷನ್ಸ್: ವಾಂಡಿವಾಶ್ ಕದನ, ಬಕ್ಸಾರ್ ಕದನ, ಶ್ರೀರಂಗಪಟ್ಟಣ ಕದನ, ಪ್ಲಾಸಿ ಕದನ. ಸರಿಯಾದ ಉತ್ತರ ವಾಂಡಿವಾಶ್ ಕದನ. ಮುಂದಿನ ಪ್ರಶ್ನೆ, ಗೆರಿಲ್ಲಾ ಸಮರದ ಮರಾಠ ಯುದ್ಧತಂತ್ರಗಳನ್ನು ಈ ಕೆಳಗಿನ ಯಾರಿಂದ ಎರವಲು ಪಡೆಯಲಾಯಿತು? ಆಪ್ಷನ್ಸ್: ಮಲಿಕ್ ಅಂಬರ್, ಅಬ್ದುಲ್ ರಜಾಕ್, ಇಬ್ರಾಹಿಂ ಆದಿಲ್ ಶಾ, ರೂಮಿ ಖಾನ್. ಉತ್ತರ ಮಲಿಕ್ ಅಂಬರ್. ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ದೆಹಲಿ ಸುಲ್ತಾನರಲ್ಲಿ ದತ್ತಿಯಲ್ಲಿ ಅಧಿಕ ಮೊತ್ತದ ಹಣವನ್ನು ನೀಡಿದ್ದು ಲಕ್ಷ ಭಕ್ಷ ಅಂದರೆ ಲಕ್ಷಗಳನ್ನು ನೀಡುವವನು ಎಂದು ಖ್ಯಾತನಾಗಿದ್ದವನು ಯಾರು? ಆಪ್ಷನ್ಸ್: ಇಲ್ತಮಿಷ್, ಬಲ್ಬನ್, ಮುಹಮ್ಮದ್ ಬಿನ್ ತುಘಲಕ್, ಕುತ್ಬುದ್ದೀನ್ ಐಬಕ್. ಸರಿಯಾದ ಉತ್ತರ ಕುತ್ಬುದ್ದೀನ್ ಐಬಕ್. ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾರು ಭಾರತ ರತ್ನ ಪ್ರಶಸ್ತಿಯ ಸ್ವೀಕೃತರಾಗಿದ್ದಾರೆ? ಪಂಡಿತ್ ಜವಾಹರ್ಲಾಲ್ ನೆಹರು, ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ, ಪ್ರೊಫೆಸರ್ ಅಮರ್ತ್ಯ ಸೇನ, ಶ್ರೀ ಸಚಿನ್ ತೆಂಡೂಲ್ಕರ್. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ನೋಡೋಣ.
ಆಪ್ಷನ್ಸ್ ನೋಡೋಣ. ಮೊದಲನೇದಾಗಿ ಎ, ಸಿ ಮತ್ತು ಡಿ ಮಾತ್ರ, ಸಿ ಮತ್ತು ಡಿ ಮಾತ್ರ, ಬಿ, ಸಿ ಮತ್ತು ಡಿ ಮಾತ್ರ, ಎ, ಬಿ, ಸಿ ಮತ್ತು ಡಿ. ಉತ್ತರ ಎ, ಬಿ, ಸಿ ಮತ್ತು ಡಿ. ಮುಂದಿನ ಪ್ರಶ್ನೆ, ಪಟ್ಟಿ ಒಂದರಲ್ಲಿನ ಭಾರತೀಯ ಆಸ್ತಿಕ ತತ್ವಶಾಸ್ತ್ರೀಯ ಚಿಂತನಾ ಶಾಲೆಗಳೊಂದಿಗೆ ಮತ್ತು ಪಟ್ಟಿ ಎರಡರಲ್ಲಿರುವ ಅವುಗಳ ಪ್ರತಿಪಾದಕರು ಸರಿಹೊಂದಿಸಿ. ಸಾಂಖ್ಯಶಾಸ್ತ್ರ ಗೌತಮ, ಯೋಗ ಪತಂಜಲಿ, ನ್ಯಾಯ ಶಂಕರಾಚಾರ್ಯ, ವೈಶೇಷಿಕ ಕನಾದ, ವೇದಾಂತ ಕಪಿಲ. ಸರಿಯಾದ ಉತ್ತರ ನೋಡೋಣ ಬನ್ನಿ. ಸಾಂಖ್ಯ ಕಪಿಲ, ಯೋಗ ಪತಂಜಲಿ, ನ್ಯಾಯ ಗೌತಮ, ವೈಶೇಷಿಕ ಕನಾದ, ವೇದಾಂತ ಶಂಕರಾಚಾರ್ಯ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪಂಚಶೀಲದ ತತ್ವವಾಗಿಲ್ಲ? ಆಪ್ಷನ್ಸ್: ಅಲಿಪ್ತ ನೀತಿ, ಪ್ರತಿಯೊಬ್ಬರ ಭೂಪ್ರದೇಶ ಸಮಗ್ರತೆ ಮತ್ತು ಸಾರ್ವಭೌಮತ್ವದ ಬಗ್ಗೆ ಪರಸ್ಪರ ಗೌರವ, ಶಾಂತಿಯುತ ಸಹಬಾಳ್ವೆ, ಪ್ರತಿಯೊಬ್ಬರ ಆಂತರಿಕ ವಿಷಯಗಳಲ್ಲಿ ಪರಸ್ಪರರು ಮಧ್ಯಪ್ರವೇಶ ಮಾಡದಿರುವಿಕೆ. ಉತ್ತರ ಅಲಿಪ್ತ ನೀತಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರ.